ಧಾರವಾಡ ದಕ್ಷಿಣ ದಿಶೆಯಲ್ಲಿ, ಹುಬ್ಬಳ್ಳಿ ಪಶ್ಚಿಮ ದಶೆಯಲ್ಲಿರ್ತಕ್ಕಂಥ ಊರು, 15 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಊರೇ ಈಟಿಗಟ್ಟಿ ಗ್ರಾಮ. ಮೊದಲು ಧಾರವಾಡ ಗ್ರಾಮೀಣಕ್ಕೆ ಇದ್ದ ಈ ಗ್ರಾಮ ಈಗ ಹುಬ್ಬಳ್ಳಿ ಧಾರವಾಡ ಮಹಾನಗರ ಸಭೆಯ ವಾರ್ಡ್ ನಂಬರ್ 26ರ ಪಶ್ಚಿಮ ವಿಧಾನ ಕ್ಷೇತ್ರದಲ್ಲಿರ್ತಕ್ಕಂಥ ಊರೇ ಈಟಿಗಟ್ಟಿ ಗ್ರಾಮ. ಹಾಗಾದರೆ ಈಟಿ ಮತ್ತು ಪ್ಲಸ್ ಗಟ್ಟಿ ಅಂತಕ್ಕಂಥ ಈಟಿ ಗಟ್ಟಿ ಎಂಬ ಬರಲಿಕ್ಕೆ ಕಾರಣ ಏನು ಎಂಬುದನ್ನು ನೋಡಿದಾಗ ಕನ್ನಡ ಸ್ವರಾಕ್ಷರಗಳಾದ ಅ, ಆ, ಇ, ಈ, ನಾಲ್ಕನೆಯ ಅಕ್ಷರ ಇ, ಕನ್ನಡ ಬಳ್ಳಿಗಳಾದ ಟ, ಟ, ಟಿ, ಮೂರನೆಯ ಅಕ್ಷರ ಟಿ ಸೇರಿ ಈಟಿ, ನಾಮಪದ ಅಥವಾ ನಾಮಾರ್ಥ ಬರ್ಚಿ ಎಂದಾಗುತ್ತದೆ. ಬಳ್ಳಿಯ ಒಂದನೆಯ ಅಕ್ಷರ ಗ, ಕನ್ನಡ ಬಳ್ಳಿಯ ಟ, ಟ, ಟಿ, ಟಿ, ನಾಲ್ಕನೆಯ ಅಕ್ಷರ ಟಿ ಸೇರಿ ಗಟ್ಟಿ ಎಂದು ಆಗುತ್ತದೆ. ನಾಮಾರ್ಥಗಳು ಸ್ಥಿರ ಎಂದಾಗುತ್ತದೆ. ಈಟಿ ಪ್ಲಸ್ ಗಟ್ಟಿ, ಈಟಿಗಟ್ಟಿ ಎಂಬ ಶಬ್ದದ ಅರ್ಥ ಸ್ಥಿರವಾದ, ಕಠಿಣವಾದ, ಶಕ್ತಿಶಾಲಿಯಾದ ಬಲೆ ಬಾಳಿಕೆಯ ಬರ್ಚಿಯನ್ನು ತಯಾರಿಸಿ ಶಾತವಾಹನರು, ಗತಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ಹೊಯ್ಸಳ ರಾಜ್ಯ ಮಹಾರಾಜರಿಗೆ ಯುದ್ಧಕ್ಕೆ ಬರ್ಚಿಗಳನ್ನು ಪೂರೈಸುವ ಊರೇ ಈಟಿಗಟ್ಟಿ ಎಂದು ಹೆಸರು ಬಂದಿರುವುದು ಸಂಶೋಧನೆಯ ಮುಖಾಂತರ ತಿಳಿದು ಬಂದಿದೆ. ಈ ಪಾಂಡುರಂಗನ ದೇವಸ್ಥಾನ ಸ್ಥಾಪನೆಯಾಗಲಿಕ್ಕೆ ಕಾರಣ ಏನು ಎಂಬುದನ್ನು ನೋಡಿದಾಗ ನಮ್ಮ ಊರಿನಲ್ಲಿ ಸುಮಾರು ದಿನಗಳಿಂದ ಶಿವಭಜನೆ ನಿಂತು ಹೋದಂಥ ಸಂದರ್ಭದಲ್ಲಿ ಶ್ರೀ ದಿವಂಗತ ಬಸಪ್ಪ ಯಲ್ಲಪ್ಪ ಜಾಧವ್ ಅಧ್ಯಕ್ಷರಾಗಿ, ದಿವಂಗತ ವಿರೂಪಾಕ್ಷಯ್ಯ ಶಿವಲಿಂಗಯ್ಯ ಬಸನಕೊಪ್ಪ ಉಪಾಧ್ಯಕ್ಷರಾಗಿ, ಪ್ರಭು ಬಸಪ್ಪ ಕುಂದರ್ಗಿ ಪ್ರಧಾನ ಕಾರ್ಯದರ್ಶಿಯಾಗಿ, ಮಡವಳಪ್ಪ ಗಾಯಕ್ವಾಡ್, ಪರಶುರಾಮ್ ಗಾಯಕ್ವಾಡ್, ಬಸವರಾಜ್ ರಾಜಬಾ ಜಾಧವ್ ಮುಂತಾದ ಎಲ್ಲ ಸರ್ವ ಸದಸ್ಯರ ಕೂಡಿಕೊಂಡು ಭಜನಾ ಮಂಡಳವನ್ನು ಸ್ಥಾಪನೆ ಮಾಡಿಕೊಂಡೆವು. ಮುಂದೆ ಕೆಲವು ದಿನಗಳ ನಂತರ ಹುಬ್ಬಳ್ಳಿಯ ಉದ್ಯಮಿಗಳಾಗಿರ್ತಕ್ಕಂಥ ಪರಮಾತ್ಮನ ಭಕ್ತರಾಗಿ ಹರಿಭಕ್ತರಾಗಿರ್ತಕ್ಕಂಥ YD Madhurkar ಅವರು ಪ್ರತಿ ವರ್ಷವೂ ಗಣೇಶ ಚತುರ್ಥಿಯ ಅಂಗವಾಗಿ ಸುಮಾರು 30ರಿಂದ 40 ಭಜನಾ ಮಂಡಳಗಳನ್ನು ತರಿಸಿ ಚತುರ್ಥಿಯ ಅಂಗವಾಗಿ, ಅಂದರೆ ಗಣೇಶ ಚತುರ್ಥಿಯ ಅಂಗವಾಗಿ ಸ್ಪರ್ಧೆಯನ್ನು, ಶಿವಭಜನಾ ಸ್ಪರ್ಧೆಯನ್ನು ಏರ್ಪಡಿಸಿ ಮಾಡ್ತಾಯಿದ್ರು. ಅಂಥ ಒಂದು ಸಂದರ್ಭದಲ್ಲಿ ಇವರು ವಿಠೋಬನ ಭಕ್ತರಾಗಿರುವುದರಿಂದ ವಿಠೋಬನ ಮೇಲೆ ಯಾಕೆ ಹಾಡನ್ನು ಹಾಡಬಾರ್ದು ಎಂಬ ಉದ್ದೇಶದಿಂದ ಒಂದು ಹಾಡನ್ನು ಸಾಹಿತ್ಯ ಮಾಡಿ ಆ ಸಾಹಿತ್ಯದ ಒಂದು ನುಡಿಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪಂಢರಪುರ ಕ್ಷೇತ್ರಕ್ಕೆ ಹೋಗಿ, ಪಂಢರಪುರ ಕ್ಷೇತ್ರಕ್ಕೆ ಹೋಗಿ ಕರ್ಮ ಕಳೆಯಿರಿ, ಪಾಂಡುರಂಗನ ಪೂಜೆಯ ಮಾಡಿ ಮುಕ್ತಿ ಪಡೆಯಿರಿ, ಪಾಂಡುರಂಗನ ಪೂಜೆಯ ಮಾಡಿ ಮುಕ್ತಿ ಪಡೆಯಿರಿ. ಚಂದ್ರಭಾಗ ನದಿಯೋಳು ಮುಳುಗಿ, ಚಂದ್ರಭಾಗ ನದಿಯೋಳು ಮುಳುಗಿ ಮಲಿಗೆ ತೊಳೆಯಿರಿ, ಮಡಿಯ ನುಟ್ಟು ಪಾಂಡುರಂಗನ ಪೂಜೆಯ ಮಾಡಿರಿ, ಮಡಿಯ ನುಟ್ಟು ಪಾಂಡುರಂಗನ ಪೂಜೆಯ ಮಾಡಿರಿ. ಧರ್ಮ ಎಂಬ ದಿವಿಗೆ ಹಚ್ಚಿ, ಧರ್ಮ ಎಂಬ ದಿವಿಗೆ ಹಚ್ಚಿ ಕಾಯ ನೊಡೆಯಿರಿ, ಕಾಯ ನೊಡೆದು ಕೈಲಾಸದೊಳಗ ಕಾಲ ಕಳೆಯಿರಿ, ಕಾಯ ನೊಡೆದು ಕೈಲಾಸದೊಳಗ ಕಾಲ ಕಳೆಯಿರಿ ಎಂಬ ಹಾಡನ್ನು ಹೇಳಿದಾಗ ನಮ್ಮ ಭಜನಾ ಮಂಡಳಕ್ಕೆ ಪ್ರಥಮ ಸ್ಥಾನ ಸಿಕ್ಕಿರುವುದರಿಂದ ನಮ್ಮ ಮಂಜುನಾಥ ಯುವಕ ಮಂಡಳದ ಸರ್ವ ಸದಸ್ಯರು ಕೂಡಿ ಹಂಗಾರೆ ದರ್ಗಾದಲ್ಲಿ ಭಜನೆ ಮಾಡುವ ಬದಲು ಪಾಂಡುರಂಗನ ದೇವಸ್ಥಾನವನ್ನು ಹಾಕಿ ನಾವು ಭಜನೆ ಮಾಡೋಣ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಪಾಂಡುರಂಗನ ಗುಡಿಯನ್ನು ಹಾಕಿ ಸುಮಾರು 27 ವರ್ಷಗಳ ಕಾಲ ದಿಂಡಿ ಮಹೋತ್ಸವವನ್ನು ಆಚರಣೆ ಮಾಡುತ್ತಾ ಸಾಮೂಹಿಕ ವಿವಾಹಗಳಾಗಲಿ ಮನೋರಂಜನಾ ಕಾರ್ಯಕ್ರಮ ಮಾಡ್ತಾ ಬಂದೆವು. 2021ರಲ್ಲಿ ಏನಾತಂದ್ರೆ ಈ ಗುಡಿ ಅಸ್ಥಿರಗೊಂಡಾಗ ಎಲ್ಲ ಸರ್ವ ಸದಸ್ಯರು, ಇಟಿಗಟ್ಟಿ ಗ್ರಾಮದ ಗುರು ಹಿರಿಯರು ಸರ್ವ ಸದಸ್ಯರು ಎಲ್ಲರೂ ಕೂಡಿಕೊಂಡು ಇದನ್ನು ಡೆಮಾಲಿಷನ್ ಮಾಡಿಸಿ ಈ ಗುಡಿಯನ್ನು ಮರು ಸ್ಥಾಪನೆ ಅಂದ್ರೆ ನವೀಕರಣಗೊಳಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವೇನು ಮಾಡಿದ್ವಿ ಅಂದ್ರೆ ಶ್ರೀ ಪಾಂಡುರಂಗ ರುಕುಮಾಯಿ ಸಾಂಸ್ಕೃತಿಕ ಸೇವಾ ಟ್ರಸ್ಟನ್ನು ಕಟ್ಟಿಕೊಂಡು ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಈ ಗುಡಿಯನ್ನು ಕಟ್ಟಡಕ್ಕೆ ಪ್ರಾರಂಭಗೊಂಡವು. ಆದರೆ ಇದು ಇಟ್ಟಂಗಿ ಮತ್ತು ಸಿಮೆಂಟಿನಿಂದ ಕಟ್ಟಿಸೋದು ಬೇಡ, ಶಾಶ್ವತವಾಗಿ ಉಳಿಯಲಿ ಎಂಬ ಉದ್ದೇಶದಿಂದ ಎಲ್ಲ ಇಟಿಗಟ್ಟಿ ಗ್ರಾಮದ ಸಮಸ್ತ ಗುರು ಹಿರಿಯರು ಮತ್ತು ಯುವಕ ಮಂಡಳದವರು, ಟ್ರಸ್ಟ್ನವರು ಸೇರಿಕೊಂಡು ಇದನ್ನು ಕಜ್ರಿ ಕರೆಕಲ್ಲಿನಿಂದ ಮಡಿಗೆಯನ್ನು ರಚನೆ ಮಾಡಬೇಕು, ಮುಂದೆ ಅರಬಾವಿ ಕಲ್ಲಿನಿಂದ ಇದನ್ನು ಗೋಡೆ ಕಟ್ಟಡವನ್ನು ಮಾಡಬೇಕು ಎಂಬ ಉದ್ದೇಶವನ್ನು ಇಟ್ಟುಕೊಂಡು ಸುಮಾರು ವರ್ಷಗಳ ಕಾಲ, ಸುಮಾರು 4 ವರ್ಷಗಳ ಕಾಲ ನಿರಂತರವಾಗಿ ಈ ಕಟ್ಟಡ ನಿರ್ಮಾಣಗೊಂಡು ಈಗ 3ನೇ ತಾರೀಕು ಅಂದರೆ ಇವತ್ತಿನಿಂದ 3/5/2025ರಿಂದ 9/5/2000 25ರವರೆಗೆ 7 ದಿನಗಳ ಕಾಲ ಪ್ರತಿನಿತ್ಯ ಭಜನೆ, ಕೀರ್ತನೆ, ಅಖಂಡ ಜಾಗರಣೆ ಇವೆಲ್ಲವೂ ನಡೆದುಕೊಂಡು ಸಂಜೆ 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಥಳೀಯ ಕಲಾವಿದರಿಂದ, ಉತ್ತರ ಕರ್ನಾಟಕದ ಜನಪ್ರಿಯ ಕಲಾವಿದರಿಂದ ಕಾರ್ಯಕ್ರಮಗಳು ನಡೀತೈತಿ. ಅದರ ಸಂಯುಕ್ತ ಆಶ್ರಯ ಶ್ರೀ ಪಾಂಡುರಂಗ ರುಕ್ಮಾಯಿ ಸಾಂಸ್ಕೃತಿಕ ಸೇವಾ ಸಂಸ್ಥೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತದೆ. ಮತ್ತು ದಿನ ಸಾಯಂಕಾಲ 7 ಗಂಟೆಗೆ ಎಲ್ಲ ಮಹಾದಾನಿಗಳಿಗೆ ಸನ್ಮಾನ ಸಮಾರಂಭ ನಡೀತದೆ. ಮುಂದೆ 8ನೇ ತಾರೀಕಿಗೆ ಮಾನ್ಯ ಶಾಸಕರು ಅಮೃತ ಹಸ್ತದಿಂದ ಎಲ್ಲ ಈ ಮೂರ್ತಿಗಳ ಮೆರವಣಿಗೆ, ಅವರ ಮೆರವಣಿಗೆ ಚಾಲನೆ ನೀಡಿದ ನಂತರ ಮೂರ್ತಿಗಳ ಮೆರವಣಿಗೆ ಬರ್ತದೆ. ಮುಂದೆ 9ನೇ ತಾರೀಕು ಮುಂಜಾನೆ ಮನೋಹರ್ ಮಹಾರಾಜರು ಪಂಢರಪುರ ಇವರಿಂದ ಪಾಂಡುರಂಗ ರುಕುಮಾಯಿ ಹಾಗೂ ಜ್ಞಾನೇಶ್ವರ ತುಕಾರಾಮ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಮಾನ್ಯ ಶಾಸಕರಿಂದ ದೇವಸ್ಥಾನದ ಉದ್ಘಾಟನೆ ಹೀಗೆ ನಡೆದು ಅನೇಕ ಪ್ರವಚನ ಕೀರ್ತನೆಗಳೊಂದಿಗೆ ಇದು ಕಾಲ ಪ್ರಸಾದದೊಂದಿಗೆ ಊರಿನಲ್ಲಿ ಪಲ್ಲಕ್ಕಿ ಉತ್ಸವದೊಂದಿಗೆ ದಿಂಡಿ ಮಹೋತ್ಸವದೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗ್ತಾ ಇದೆ ಎಂದು ಹೇಳುತ್ತಾ, ಎಲ್ಲ ನಿರಂತರ ನಮ್ಮ ಎಲ್ಲ ಇಟಿಗಟ್ಟಿ ಗ್ರಾಮದ ನಾಗರಿಕರಿಗೂ ಮತ್ತು ಪರ ಊರಿನ ನಾಗರಿಕರಿಗೂ ಮಹಾಪ್ರಸಾದದೊಂದಿಗೆ ಈ ಕಾರ್ಯಕ್ರಮ ನಡೀತದೆ. ಅದೇ ರೀತಿಯಾಗಿ ಈ Sangram ನ್ಯೂಸ್ನವರು ಧಾರವಾಡದಿಂದ ಇಲ್ಲಿ ತನಕ ಬಂದು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇಲ್ಲಿ ಬಂದು ಇದನ್ನು ಸಂಗ್ರಹಣೆ, ಈ ವಿಷಯವನ್ನು ಸಂಗ್ರಹಣೆ ಮಾಡಿಕೊಂಡು ಪಬ್ಲಿಕ್ಗೆ ಬಿಡುವುದರಿಂದ ನಿಮಗೂ ಸಹಿತ ಇಟಿಗಟ್ಟಿ ಗ್ರಾಮದ ಸಮಸ್ತ ನಾಗರಿಕರ ವತಿಯಿಂದ, ಗುರು ಹಿರಿಯರ ವತಿಯಿಂದ, ಸಂತ ಮಂಡಳಿ ವತಿಯಿಂದ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಭು ಬಸಪ್ಪ ಕುಂದರಿಗೆ.
ನಮಸ್ಕಾರ. ಇದು ಇಟಿಗಟ್ಟಿ ಗ್ರಾಮದಲ್ಲಿ ನಡ್ತಕ್ಕಂಥ ದೈವಿ ಕಾರ್ಯಗಳ ಬಗ್ಗೆ ಪತ್ರಿಕಾ ಮಾಧ್ಯಮದಲ್ಲಿ ಈ ಮೂಲಕ ನಾವು ಎಲ್ಲ ಒಂದು ಸುತ್ತಮುತ್ತಲಿನ ಗ್ರಾಮಸ್ಥರು ಇರ್ಬೋದು ಮತ್ತು ಎಲ್ಲ ಜನರನ್ನ ಆಹ್ವಾನ ಮಾಡ್ತಕ್ಕಂಥ ಒಂದು ಸಂದರ್ಭ. ನಮ್ಮ ಈ ಇಟಿಗಟ್ಟಿ ಗ್ರಾಮದಲ್ಲಿ ದಿನಾಂಕ 3ನೇ ತಾರೀಕಿನಿಂದ ಹಿಡ್ಕೊಂಡು 14ನೇ ತಾರೀಕಿನವರೆಗೂ ಎಲ್ಲ ದೇವಾನ ದೇವತೆಗಳ ಒಂದು ಇಲ್ಲಿ ಆರಾಧನೆ ನಡೀತೈತಿ. ಮತ್ತು ಹೊಸದಾಗಿ ನಿರ್ಮಿಸ್ತಕ್ಕಂಥ 2 ದೇವಾಲಯಗಳು, ಒಂದು ವಿಠ್ಠಲ ಹರಿಮಂದಿರ, ಇನ್ನೊಂದು ದ್ಯಾಮವ್ವ ದುರ್ಗವ್ವ ಒಂದು ಮಂದಿರವನ್ನು ಲೋಕಾರ್ಪಣೆ ಮಾಡೋದು, ದೈವಿಕ ದೇವತೆಗಳನ್ನು ಅವಕ್ಕೆ ಪ್ರಾಣವನ್ನು ಪ್ರತಿಷ್ಠಾಪನೆ ಮಾಡಿ ದೇವಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಕಾರ್ಯಗಳು ಸುಮಾರು 3 ತಾರೀಕಿಂದ 14 ತಾರೀಕು ಮಟ್ಟ ನಿರಂತರವಾಗಿ ಗ್ರಾಮದಲ್ಲಿ ನಡೀತಿದೆ. ಒಂದು ಮೊದಲನೇದಾಗಿ ಇಲ್ಲಿ ದ್ಯಾಮವ್ವ ದುರ್ಗ ದೇವಸ್ಥಾನ, ಇದು ನಾವು ಯಾವಾಗ ಇದು ದೇವಸ್ಥಾನ ನಿರ್ಮಾಣ ಆಗಿತ್ತು ನಮ್ಗೆ ಗೊತ್ತಿದ್ದಿಲ್ಲ. ಆಮೇಲೆ ನಮ್ಮ ಹಿರಿಯರಿಗೂ ಗೊತ್ತಿಲ್ಲ ಇದು ಯಾವಾಗ ದ್ಯಾಮವ್ವ ದುರ್ಗ ಒಂದು ಜಾತ್ರೆ ಆಗೈತೆ ಅಂತ ಒಟ್ಟೆ ಗೊತ್ತಿಲ್ಲ. ಸೊ ಈ ಒಂದು ಹಳೆ ಒಂದು ದೇವಸ್ಥಾನ ಇತ್ತು. ಈ ದೇವಸ್ಥಾನವನ್ನು ಎಲ್ಲ ಊರಾಗಿನ ಗ್ರಾಮಸ್ಥರು ಮತ್ತು ಹೇಳಿ ಈ ಏನು ದ್ಯಾಮೋದುರ್ಗ ಸೇವಾ ಟ್ರಸ್ಟ್ ಕಮಿಟಿಯವರು ಸೇರಿ ಕೂತು ಮಾತಾಡಿ ಹಳೆ ದೇವಸ್ಥಾನವನ್ನು ಅದು ಶೀತಲಗೊಂಡಿತ್ತು, ಅದನ್ನು ಡೆಮಾಲಿಷನ್ ಮಾಡಿ ಹೊಸ ದೇವಸ್ಥಾನವನ್ನು ಸುಮಾರು 9 ವರ್ಷಗಳ ಕಾಲ ನಿರಂತರವಾಗಿ ಆ ಯುವಕರೆಲ್ಲರೂ ಕೂಡಿಕೊಂಡು ಶ್ರಮಪಟ್ಟೆ ಈ ದೇವಸ್ಥಾನ ಇವತ್ತು ಕಟ್ಟಿ ನಿಲ್ಲಿಸ್ಯಾರ. ಅದೇ ರೀತಿಯಾಗಿ 4ನೇ ತಾರೀಕು ನಾಳಿಂದ ಇದು ಜಾತ್ರೆಗೆ ಚಾಲನೆ ಆಗ್ತತೆ. 5ನೇ ತಾರೀಕು ಏನು ಹಿರೇಮಂಡಳಿಯಿಂದ ಮೂರ್ತಿಗಳನ್ನು ತಗೊಂಬಂದು ಊರಲ್ಲೆಲ್ಲ ಮೆರವಣಿಗೆ ಮಾಡಿ ಅವತ್ತು ಹೊನ್ನಾಟ ಅಂತಂದರೆ ಭಂಡಾರದಿಂದ ಹೊನ್ನಾಟ ಆಡ್ತಾರೆ. ಆ ಹೊನ್ನಾಟ ಆಡಿ 6ನೇ ತಾರೀಕು ನಸುಕಿನಲ್ಲಿ ದೇವಿಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅವತ್ತು ದೇವರನ್ನ ಗದಿಗೋಸಂತಕ್ಕ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ಪೂರ್ವ ತಯಾರಿಯಾಗಿ ಗ್ರಾಮದಾಗ ಮೊದಲ 5 ವಾರನ ಬಿಟ್ಟರು. 5 ವಾರದಲ್ಲಿ ನಾವು ಯಾರು ಆವತ್ತ ಊರಲ್ಲಿ ಮಾಂಸಾಹಾರ ಮತ್ತು ಈ ಮದ್ಯಪಾನ, ಆಮ್ಯಾಗ ಧೂಮಪಾನ ಅವು ಯಾವನು ಊರಾಗ ಏನು ಮಾಡ್ದಂಗೆ ಮತ್ತು ಊರಾಗ ರೊಟ್ಟಿ ಗಿಟ್ಟಿ ಏನು ಬಿಡ್ಲಂಗೆ ಅವತ್ತಿನ ದಿವಸ ದೇವಸ್ಥಾನಕ್ಕೆ ಬಂದು ಎಲ್ಲರೂ ದೇವಸ್ಥಾನಕ್ಕೆ ಇಲ್ಲಿ ನೀರು ಹಾಕಿ ಅದು ಏನು ದೇವತಾ ಕಾರ್ಯಗಳದಾವ ಅವನ ಕಾರ್ಯಗಳನ್ನ ಮಾಡಿದ್ರು. ಅದು ಮುಗಿದ ಮ್ಯಾಗ ಈಗ ಜಾತ್ರೆ ಕಾರ್ಯಕ್ರಮ ಚಾಲನೆ ಆಗ್ತದೆ. ಮುಂದೆ ಇದು 14 ತಾರೀಕು ಮಟ್ಟ ಈ ಜಾತ್ರೆ ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಇವು ನಮ್ಮ ಶಿರಹಟ್ಟಿ ಫಕೀರ್ ಸ್ವಾಮಿಗಳು ಇರ್ಬೋದು, ಹುಬ್ಬಳ್ಳಿ ಮೂರು ಸ್ವಾಮಿ ಸ್ವಾಮಿಗಳು ಇರ್ಬೋದು, ಆಮ್ಯಾಗ ಒಳಗೆ ಧಾರವಾಡ ಮುರುಘಾಮಠ ಸ್ವಾಮಿಗಳು ಇರ್ಬೋದು, ಆಮ್ಯಾಗ ಇನಾಮೊಗಲ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು ಇರ್ಬೋದು. ಅನೇಕ ಮಹಾಸ್ವಾಮಿಗಳು ಕೂಡ ಇಲ್ಲಿ ಪ್ರತಿ ದಿವಸ ಅವ್ರ ಸಾಯಂಕಾಲ ಅವರ ಪ್ರವಚನ ಕಾರ್ಯಕ್ರಮ ಕೂಡ ಇಲ್ಲಿ ದೇವಸ್ಥಾನದಲ್ಲಿ ನಡೆದೈತಿ. ಈ ಎಲ್ಲ ಕಾರ್ಯಕ್ರಮದ ಜೊತೆಗೆ ಊರಾಗಿನ ಜನರು ಅವತ್ತು ಒಟ್ಟ ಅದೇನು 4 ತಾರೀಕಿಂದ 14 ತಾರೀಕು ಮಟ್ಟ ಯಾರು ಊರಾಗ ಪಾದರಕ್ಷೆಗಳನ್ನು ಹಾಕೋಂಗಿಲ್ಲ. ಆ ರೀತಿಯಾಗಿ ಕಟ್ಟಪ್ಪಣೆ ಮಾಡಿ ಒಂದು ಜಾತ್ರೆಯನ್ನು ಊರಾಗಿನ ಹಿರಿಯರ ನಿಶ್ಚಯ ಮಾಡಿ ಒಂದು ಕ್ರಮಬದ್ಧವಾಗಿ ಸಿಸ್ಟಮೆಟಿಕ್ ಆಗಿ ಈ ದ್ಯಾಮೋದುರ್ಗ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ. ಯುವಕರು ಮಾತ್ರ ಹಗಲಿ ರಾತ್ರಿ ನಿಂತು ದುಡಿದು ಇವತ್ತಿನ ಈ ಒಂದು ಸಕ್ಸಸ್ಸಿಗೆ ಅವರೇ ಕಾರಣ ಅಂತಕ್ಕಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳಕ್ ಬರ್ತೀನಿ. ಈ ಮುಖಾಂತರ ನಾನೆಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಮತ್ತು ಎಲ್ಲ ಏನು ದೇವಾನುದೇವಗಳ ಭಕ್ತರಿಗೆ ನಮ್ಮ ಊರ ದ್ಯಾಮವ್ವ ದುರ್ಗವ್ವ ಜಾತ್ರೆಗೆ ಮತ್ತು ವಿಠ್ಠಲ ದೇವರ ಜಾತ್ರೆಗೆ ಬರ್ಬೇಕಂತ ಹೇಳಿ ಅವರಲ್ಲಿ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರಿ ತಮ್ಮ ಮತ್ತು ಈ ಪತ್ರಿಕಾ ಮಾಧ್ಯಮಗಳು ಕೂಡ ನೀವು ಬಂದು ಇಲ್ಲಿ ನಮ್ಮ ಒಂದು ಏನು ನಮ್ಮ ಇವತ್ತಿನ ಒಂದು ಈ ಪಬ್ಲಿಸಿಟಿಯನ್ನು ಮಾಡ್ತಾ ಇದ್ದೀರಿ, ತಮಗೂ ಕೂಡ ಒಂದು ಧನ್ಯವಾದಗಳನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜಯ ಕರ್ನಾಟಕ. ಎಲ್ಲರೂ ನಮ್ಮ ಊರ ಜಾತ್ರೆಗೆ ಬರ್ಬೇಕಂತ ಹೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊತೀನಿ. ನನ್ನ ಹೆಸರು ಚನ್ನಬಸಪ್ಪ ನೌಡ್ರ ಅಂತ ಹೇಳಿ, ಇಟಿಗಟ್ಟಿ ಗ್ರಾಮಸ್ಥರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್.